ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ನೋಡ್ತಾ ಇರ್ಬೋದು ನಮ್ಮನೆ ಒಲೆ ಇವತ್ತು ಯಾವ ರೀತಿ ಗಲೀಜಾಗಿದೆ ಅಂತ. ಒಂದು 20 ಮುದ್ದೆ ಆರ್ಡ್ರ್ ಬಂದಿತ್ತು. ಬಸ್ಸಾರು ಮತ್ತು ಮುದ್ದೆನ ಆರ್ಡ್ರ್ ತೊಗೊಂಡಿದ್ದೆ. ಅವೆಲ್ಲ ಮಾಡಿಕೊಡುವಾಗ ಈ ರಾಗಿ ಹಿಟ್ಟು ಸ್ವಲ್ಪ ಕೈ ತಪ್ಪಿ ನನಗೆ ಬಟ್ಲಿಂದ ಕೆಳಗಡೆ ಬಿತ್ತು. ತುಂಬಾ ಕೊಳೆ ಆಗಿತ್ತು. ನಾನು ಇವತ್ತು ತೊಳೆಯೋಣ ನಾಳೆ ತೊಳೆಯೋಣ ಅಂತ ಅಂದ್ಕೊಂಡು ಗ್ಯಾಸ್ನ ಹಂಗೆ ಬಿಟ್ಬಿಟ್ಟಿದ್ದೆ. ಈ ಬರ್ನಲ್ಲೆಲ್ಲ ತೆಗೆದು ತೊಳೆದೇ ಇರಲಿಲ್ಲ ನಾನು. ಇವತ್ತು ತೆಗೆದು ತೊಳೆದು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ನಾವು ಈ ಬರ್ನರ್ನೆಲ್ಲ ಒಳ್ಳೆ ನೀಟಾಗಿ ತೊಳೆದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ನಿಮಗೆ ಸಮಯ ಸಿಕ್ಕಿದಾಗ ಒಂದು 15 ದಿನ 20 ದಿನಕ್ಕೆ ಒಂದು ಸಲ ತೊಳೆದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಒಲೆ ಚೆನ್ನಾಗಿ ಉರಿಯುತ್ತೆ. ಇದಾಗಲೇ 4 ವರ್ಷದ ಒಲೆ ಇದು, ಈಗಲೂ ಕೂಡ ಭಾಳ ಚೆನ್ನಾಗಿ ಉರಿಯುತ್ತೆ. ನಾನು ತುಂಬ ಜನಕ್ಕೆ ಅಡುಗೆ ಮಾಡಿ ಕೊಡ್ತೀನಿ ಇದೇ ಒಲೆಯಿಂದ. ಇವತ್ತು ನೋಡಿ ಒಲೆನ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಈ ಒಲೆ ಸ್ಟ್ಯಾಂಡ್ ಏನಿತ್ತು ಅವೆಲ್ಲ ತೆಗೆದಿಟ್ಟೆ, ಮತ್ತು ಬರ್ನಲ್ ಏನಿತ್ತು ಅದನ್ನೆಲ್ಲ ಒಂದು ಬಟ್ಲೊಳಗಡೆ ನೆನೆಯೋಕ್ಕಾಗ್ತಾ ಇದ್ದೀನಿ. ನೆನಿಲಿಕ್ಕೆ ನಾನಿಲ್ಲಿ ವಿಮ್ ಲಿಕ್ವಿಡ್ನ ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ವಿಮ್ ಲಿಕ್ವಿಡ್ ಇಲ್ಲ ಅಂದರೆ ನೀವು ಸೋಪಿನ ಪುಡಿ, ಬಟ್ಟೆ ಒಗೆಯುವಂಥ ಸರ್ಪ್ನ ಹಾಕ್ಕೊಂಡು ಬಳಸ್ಬೋದು. ಇಲ್ಲ ಅಳತೆ ಏನು ಬೇಡ, ಒಂದು ಅಂದಾಜಲ್ಲಿ ಹಾಕ್ಕೊಳ್ಳಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಇರಲಿ. ಅದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ಹೋಳು, ನಿಂಬೆಹಣ್ಣಿನ ರಸ ಹಿಂಡಿ ಆ ಹೋಳನ್ನು ಕೂಡ ಹಾಕಿದ್ದೀನಿ. ಹಾಕಬೇಕು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. 2 ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೀನಿ. ಅದಾದಮೇಲೆ ಇದು ಲೆಮನ್ ಸಾಲ್ಟ್ ಅಂತ ಹೇಳ್ತಾರೆ. ಮುಂಚೆನೇ ನಾನು ವೀಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ, ಒಂದು ಸಲ ಚೆಕ್ಔಟ್ ಮಾಡಿ. ಇದನ್ನು ಕೂಡ ಒಂದು 2 ಚಮಚ ಆಗುವಷ್ಟು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿದ ಮೇಲೆ ನಾನಿಲ್ಲಿ ಇದು ಒಲೆ ಬರ್ನಲ್ಲಲ್ವ, ಅದಕ್ಕೋಸ್ಕರ ನಾನು ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ತುಂಬ ಸಲ ಎಣ್ಣೆ ಎಲ್ಲ ಬಿದ್ದಿರುತ್ತೆ, ನಾವು ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡಿರಲ್ಲ. ಹಂಗಾಗಿ ನಾನು ಇವಾಗ ಬಿಸಿನೀರನ್ನ ಹಾಕಿ ನೆನಿಲಿಕ್ಕೆ ಬಿಡ್ತೀನಿ. ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನಿಲಿ. ನೋಡ್ತಾ ಇರ್ಬೋದು ಚೆನ್ನಾಗಿ ನೆಂದಿತ್ತು ಅರ್ಧ ಗಂಟೆಗಳ ಕಾಲ. ನಾನು ಈ ನೀರೆಲ್ಲ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ನೋಡಿ ಇವೆಲ್ಲ ಒಲೆ ಹೆಂಗಿದೆ, ಒಲೆ ಬರ್ನಲ್ಲಿದೆಲ್ಲ ಹೆಂಗಿದೆ ನೋಡಿ, ಎಷ್ಟು ಕಪ್ಪಾಗಿದೆ ಅಂತ. ಇಲ್ಲೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನು ನಿಮಗೆ ನೋಡಿ. ನಾನು ಯಾವುದೇ ರೀತಿ ಗುಂಜು ತೊಗೊಂಡಿಲ್ಲ, ಸ್ಕ್ರಬ್ಬರ್ ತೊಗೊಂಡಿಲ್ಲ, ಒಂದು ಬ್ರಷ್ ಹಾಕಿಲ್ಲ, ಏನಿಲ್ಲ. ಬರೀ ಕೈಲಿ ಹಿಂಗೆ ಉಜ್ವಾಗಲೇ ಎಷ್ಟು ಕ್ಲೀನ್ ಆಗ್ತಾಯಿದೆ ನೋಡಿ. ಎಷ್ಟು ಕೊಳೆ ಇರುತ್ತೆ ಅಂದರೆ ಅಬ್ಬಬ್ಬಬ್ಬ, ಭಾಳ ಜಿಡ್ಡು ಇದು. ಇದಕ್ಕೆ ಇನ್ನೊಂದು ಸಲ ಸೋಪ್ ಹಾಕಿ ನಾವು ತೊಳಿಬೇಕು. ಭಾಳ ಜಿಡ್ಡಿತ್ತು ಇದರಲ್ಲಿ, ಭಾಳ ಎಣ್ಣೆ ಅಂಶ ಇತ್ತು ನೋಡಿ. ಇಲ್ಲಿ ನೋಡಿ, ಹಿಂಗಂದರೆ ಸಾಕು ಎಷ್ಟು ಕ್ಲೀನ್ ಆಗ್ತಾಯಿದೆ ಅಂತ. ನಿಮ್ಗೇನಾದರೂ ಟೈಮ್ ಇಲ್ಲ ಅಂದರೆ ಓವರ್ ನೈಟ್ ಬಿಟ್ಬಿಡಿ, ಚೆನ್ನಾಗಿ ನೆನ್ಕೊಳ್ಳುತ್ತೆ. ಇನ್ನು ನಾನು ಬರೀ ಅರ್ಧ ಗಂಟೆ ಬಿಟ್ಟಿದ್ದೆ ಅಷ್ಟೇ, ಭಾಳ ಚೆನ್ನಾಗಿ ನೆಂದಿತ್ತು. ಆವಾಗ ನಾನು ಈ ಥರ ಎಲ್ಲ ಉಜ್ಕೊಂಡು, ರಂಗೋಲಿ ಪುಡಿ ಅಂತೆ ಅದಂತೆ ಇದಂತೆ ಅಂತ ಹಾಕಿ ಉಜ್ಜೋ ಅಂತ ಅವಶ್ಯಕತೆಯೇ ಇಲ್ಲ. ಸುಮ್ಮನೆ ಚೆನ್ನಾಗಿ ನೀರಲ್ಲಿ ನೆನೆಸಿಟ್ರೆ ಸಾಕು, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡ್ತಾ ಇರ್ಬೋದು. ನಾನಿನ್ನು ಯಾವುದೇ ರೀತಿ ಸ್ಕ್ರಬ್ಬರ್ ಕೂಡ ತಗೊಂಡಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ ಅಂತ ನೋಡಿ. ಕೊಳೆ ಅಂತೂ ಭಾಳ ಇತ್ತು, ಎಣ್ಣೆ ಜಿಡ್ಡು ಜಾಸ್ತಿ ಇತ್ತು. ಹಂಗಾಗಿ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಮತ್ತೆ ಸ್ವಲ್ಪ ವಿಮ್ ಲಿಕ್ವಿಡ್ನ ಹಾಕಿ ನೆನೆಲಿಕ್ಕಿಟ್ಟು ನಾನು ಈ ಒಲೆ ಏನಿದೆ ಈ ಒಲೆನ ಕ್ಲೀನ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ ಇವಾಗ ಅಂತ. ಇದನ್ನು ಮತ್ತೆ ನೆನೆಲಿಕ್ಕಿಟ್ಟೆ ನಾನು, ಸ್ವಲ್ಪ ನೀರನ್ನ ಹಾಕಿ ಮತ್ತೆ ಒಂಚೂರು ವಿಮ್ ಲಿಕ್ವಿಡ್ ಹಾಕಿ ಅಷ್ಟೇ, ಬೇರೆ ಇನ್ನೇನು ಹಾಕಲಿಲ್ಲ. ಅದಾದಮೇಲೆ ನೋಡಿ ಅದೇ ನೀರೇನಿತ್ತು, ನಾನು ವಿಮ್ ಲಿಕ್ವಿಡಲ್ಲಿ ನೀರೇನಿತ್ತು ಅದರಲ್ಲೇ ಚೆನ್ನಾಗಿ ಉಜ್ಕೊತಾ ಇದ್ದೀನಿ. ಈ ಒಲೆ ಎಲ್ಲ ಡೈಲಿ 2ರಿಂದ 3 ಸಲ ಒರೆಸ್ಕೊತೀನಿ, ಕ್ಲೀನ್ ಮಾಡ್ಕೊತೀನಿ. ಆದರೆ ಆ ಬರ್ನಲ್ಗಳೆಲ್ಲ ಏನಿದೆ ಅದನ್ನೆಲ್ಲ ನಾನು ಡೈಲಿ ಏನು ತೊಳೆಯೋದಕ್ಕೆ ಹೋಗಲ್ಲ, ತುಂಬಾ ಗಲೀಜಾಗುತ್ತೆ ನಮ್ಮ ಮನೇಲಿ, ಜಾಸ್ತಿ ಅಡುಗೆ ಮಾಡ್ತೀನಿ ಅದಕ್ಕೋಸ್ಕರ. ಈಗ ಇದನ್ನು ನೋಡಿ, ವಿಮ್ ಲಿಕ್ವಿಡ್ ನೀರೇನಿತ್ತು ಅದನ್ನೇ ಅಷ್ಟನ್ನೇ ಹಾಕಿ ಚೆನ್ನಾಗಿ ಅಲ್ಲುಜ ಬ್ರಷಲ್ಲಿ ಈ ಕಂಡಿಗಳೆಲ್ಲ ಏನಿದೆ ಈ ಕಂಡಿಗಳೆಲ್ಲ ಹಂಗಂಗೆ ಈ ಜಿಡ್ಡು ಕೂತಿರುತ್ತೆ. ಈ ಜಿಡ್ಡು ಕೂತಾಗಲೇ ನಮಗೆ ಒಲೆ ಚೆನ್ನಾಗಿ ಉರಿಯಲ್ಲ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಉಜ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಬಿಸಿ ನೀರಲ್ಲೇ ತೊಳ್ಕೊಳ್ಳಿ ಸಾಧ್ಯವಾದಷ್ಟು. ಅಂದರೆ ನೀವು ಸ್ಟಾರ್ಟಿಂಗು ಸೋಪೆಲ್ಲ ಹಾಕಿ ತೊಳೆದ ಮೇಲೆ ಸ್ವಲ್ಪ ಎಣ್ಣೆ ಜಿಡ್ಡಿರುತ್ತೆ, ಬಿಸಿನೀರಲ್ಲಿ ತೊಳ್ಕೊಂಡು ಈ ಥರ. ಅದಾದಮೇಲೆ ನಾನು ತಣ್ಣೀರಲ್ಲಿ ತೊಳ್ಕೊತೀನಿ. ತೊಳೆದ ಮೇಲೂ ಕೂಡ ಅಷ್ಟೇ, ಹಾಗೆ ಇಡೋದಕ್ಕೆ ಹೋಗಬೇಡಿ, ನೀಟಾಗಿ ಒರೆಸಿಡಬೇಕಾಗುತ್ತೆ. ಈಗ ಫಸ್ಟ್ ಇವೆಲ್ಲವನ್ನೂ ನಾನು ತೊಳ್ಕೊತೀನಿ. ನನ್ನ ಕೈ ನೋಡ್ಬೋದು ನೀವು, ನಾನು ಮೊನ್ನೆ ಎಲ್ಲ ನನಗೊಂದು ವಾರದಿಂದ ಇದೇ ಥರ ಎಲ್ಲ ತೊಳಿತಾನೇ ಇದ್ದೀನಿ, ನನಗೇನೂ ಆಗಿಲ್ಲ. ಕೈ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಕೆಲವೊಬ್ಬರು ಕೈಯೆಲ್ಲ ಕಪ್ಪು ಕಪ್ಪಾಗುತ್ತೆ, ಕಲೆಗಟ್ಟುತ್ತೆ, ಉಗುರೆಲ್ಲ ಹಾಳಾಗ್ತವೆ ಅಂತಾರೆ. ನನಗೆ ಉಗುರು ಬೆಳೆಸೋಂಗಿಲ್ಲ, ಯಾಕೆ ಅಂದರೆ ನಾನು ತುಂಬ ಅಡುಗೆ ಮಾಡಿಕೊಡೋದ್ರಿಂದ ಉಗುರೆಲ್ಲ ಬೆಳೆಸಲ್ಲ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಕ್ಲೀನಾಗಿದ್ದಾವೆ ಅಂತ. ನಾವೇನೇ ಹಚ್ಚಿ ಕ್ಲೀನ್ ಮಾಡಿದರೂ ಕೂಡ ಇಷ್ಟು ಸುಲಭವಾಗಿ ಇಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇರಲಿಲ್ಲ. ನಾವು ಸೋಪಲ್ಲಿ ಹಂಗೆ ಸುಮ್ಮನೆ ತೊಳೆದ್ರೆ ಕ್ಲೀನ್ ಆಗಲ್ಲ, ಕಪ್ಪು ಕಪ್ಪುಗೆಲ್ಲ ಹಂಗಂಗೆ ಇರುತ್ತೆ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ದಯವಿಟ್ಟು ಇದನ್ನು ಹಂಗೆ ಇಡಬೇಡಿ, ಒಂದು ಅರ್ಬೆ ತಗೊಂಡು ಒರೆಸಿನೇ ಇಡಿ, ಯಾಕೆ ಅಂದರೆ ಇದು ಬೇಗ ತುಕ್ಕಿಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನಿಂದು ಒಂದು ಬಟ್ಟೆ ಮೇಲೆ ಹಾರಾಕಿದ್ದೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಒರೆಸಿ ನಾನು 4 ಒಲೆ ಏನಿದೆ ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಗ್ಯಾಸ್ ಹಚ್ಚಿ ಉರಿಸಿ ಆಮೇಲೆ ಆಫ್ ಮಾಡಿ ರೆಡಿ ಮಾಡ್ತೀನಿ. ಇಲ್ಲಾಂದರೆ ಅದು ತುಕ್ಕಿಡ್ದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ 4 ಒಲೆನೂ ನಾನು ಸ್ಟ್ಯಾಂಡೆಲ್ಲ ಹಾಕಿ ಒಂದು ಸಲ ಒಲೆನ ಹಚ್ಚಿ ನೋಡಿದೆ, ಭಾಳ ಚೆನ್ನಾಗಿ ಉರಿತಾ ಇತ್ತು. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.